ಸಮಾಜದಲ್ಲಿ ಪದೇ ಪದೇ ಧರ್ಮ ಧರ್ಮಗಳ ನಡುವೆ, ಜಾತಿ ಜಾತಿಗಳ ನಡುವೆ ಅಶಾಂತಿಯನ್ನು ಉಂಟು ಮಾಡ್ತಾ ಇದ್ದರೆ ಅದು ಪುನೀತ್ ಕೆರೆಹಳ್ಳಿ ಅಂತವರು. ಅಂಥವ್ರ ಮೇಲೆ 25ಕ್ಕೂ ಹೆಚ್ಚು ಪ್ರಕರಣಗಳು ರಾಜ್ಯದ ಬೇರೆ ಬೇರೆ ಭಾಗದಿಂದ ಆಗಿದ್ದಾವೆ. ಅವ್ರನ್ನ ಫಸ್ಟು ಈ ರಾಜ್ಯದಿಂದ ಗಡಿ
ಆಹಾ, ಅಪ್ಪನ್ ಕೊಟ್ಟೊಂದು ಮಾತು.
ಅಲ್ವಾ ಮತ್ತೆ?
ಹಾಗೆ ಯಾರನ್ನ ಭಾಳ ದೊಡ್ಡ ಗೌರವದಿಂದ ಕಾಣ್ತಾ ಇದ್ದೇವೆ ಅಂಥ ವ್ಯಕ್ತಿಯ ಮೇಲೆ ಕೂಡ 300ಕ್ಕೂ ಹೆಚ್ಚು ಪ್ರಕರಣಗಳು ದಾಖಲಾಗಿದ್ದಾವೆ. ಅವ್ರ ಮೇಲೆ ಏನು ಪ್ರಕರಣ? ಅವ್ರನ್ನ ಯಾಕೆ ಗಡೀಪಾರು ಮಾಡಬಾರ್ದು?
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
Mahesh Timarodi ಇವರನ್ನ ಒಂದೇ ಒಂದು ಈಗ ಈ ಸೌಜನ್ಯ ಪ್ರಕರಣ ಭಾಳ ಉತ್ತುಂಗಕ್ಕೆ ಹೋದ ಸಂದರ್ಭದಲ್ಲಿ ಕಳೆದ 15-20 ದಿವಸಗಳಿಂದ ಏನು ಅರೆಸ್ಟ್ ಮಾಡಿದ್ರಿ, ಅರೆಸ್ಟ್ ಮಾಡಿದ ಸಂದರ್ಭದಲ್ಲಿ ಕರ್ಕೊಂಡು ಹೋದಾಗ ಮತ್ತು ಬರುವಾಗ ಅವರಿಗೆ ಸೇರಿದಂಥ ಜನಸಾಗರ, ಅವ್ರಿಗಿರ್ತಕ್ಕಂಥ ಜನಬೆಂಬಲ, ಅವರು ಕಳೆದ 20-25 ವರ್ಷಗಳಿಂದ ಹಿಂದುತ್ವದ ಪರ ಹೋರಾಟಗಾರರಾಗಿ, ಹಿಂದೂ ಜಾಗರಣಾ ವೇದಿಕೆಯ ಅಧ್ಯಕ್ಷರಾಗಿ ಬೆಳ್ತಂಗಡಿ ತಾಲೂಕಿನಲ್ಲಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅನೇಕ ಕೆಲಸಗಳನ್ನು ಮಾಡಿದ್ದಾರೆ. ಆ ಹಿಂದುತ್ವದ ಆಧಾರದ ಮೇಲೆ ಏನು 20ಕ್ಕೂ ಹೆಚ್ಚು ಪ್ರಕರಣಗಳಂತ ಹೇಳ್ತಾ ಇದ್ದಾರೆ, 22, 23 ಪ್ರಕರಣಗಳು ಇವತ್ತಾಗಿದೆಯಾ ಅದು?
ನೋ ವೇ, ಚಾನ್ಸೇ ಇಲ್ಲ, ನೋ ವೇ.
ಸೌಜನ್ಯ ಪ್ರಕರಣಕ್ಕೂ ಅದಕ್ಕೂ ಏನಾರ ಸಂಬಂಧ ಇರೋ ಪ್ರಕರಣಗಳವು? ಆ ಎಲ್ಲ ಪ್ರಕರಣಗಳು ಹಿಂದುತ್ವದ ಪರ ಹೋರಾಟಕ್ಕಾಗಿ ಆಗಿರ್ತಕ್ಕಂಥದ್ದು. ನೋಡಿ, ನೀವು ಮಹೇಶ್ ತಿಮರೋಡಿಯವರನ್ನ ನೀವು ಯಾವಾಗಲೇ ಅವ್ರು ಲೈವ್ ಕೂತ್ಕೊಂಡಾಗ ಹೆಗಡೆ ವರ್ಕರ್ ಫೋಟೋ ಹಿಂದೆ ಇರ್ತದೆ. ಅಂದರೆ ಹಿಂದುತ್ವದ ಬಹಳ ದೊಡ್ಡ ಹೋರಾಟಗಾರ ಅಂತೇಳಿ ಅವ್ರನ್ನ ಏನು ಬಿಂಬಿಸ್ತಾರೆ, ಅವ್ರ ಫೋಟೋ ಇಟ್ಕೊಂಡೆ ಅವ್ರು ಮಾಡ್ತಾರೆ. ಆ ಹಿಂದುತ್ವದ ಪರ ಹೋರಾಟ ಮಾಡುವಾಗ ಆಗಿದ್ದಂಥ FIRಗಳವು.
ನನ್ನ ಒಂದು ರೋನ್ ಇದು ಕೂದಲನ್ನು ಬಗ್ಗಲಿಕ್ಕೆ ಆಗುದಿಲ್ಲ ಅವನಿಗೆ. ನನಗೆ ಗೊತ್ತಿಲ್ಲ ಅವನಿಗೆ ನಾನು ಯಾರು ಅಂತ ಹೇಳಿ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.